Hi friends, welcome back to my channel. Friends, ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ಯಾವ ಒಂದು ಹೊಸ ಟಾಪಿಕ್ ತಂದಿದ್ದೀನಿ ಅಂತ ಎಲ್ಲ ಯೋಚಿಸ್ತಾ ಇದ್ದೀರಾ? ಹೌದು ಫ್ರೆಂಡ್ಸ್, ಇವತ್ತು ನಿಮ್ಮೆಲ್ಲರಿಗೂ ಯೂಸ್ಫುಲ್ ಆಗುವಂಥದ್ದು ಅಂಥದ್ದು ಅಂದರೆ ಪ್ರತಿಯೊಂದು ಮನೆಗೂ ಪ್ರತಿಯೊಂದು ಕುಟುಂಬಕ್ಕೂ ಸಹ ಯೂಸ್ ಆಗುವಂತಹ ಒಂದು ಒಳ್ಳೆ ಸೂಪರ್ ಆಗಿರುವಂತಹ ಒಂದು ರೆಮಿಡಿ ತಂದಿದ್ದೀನಿ ಅಂತಲೇ ನಾವು ಹೇಳ್ಬೋದು. ಆಲ್ರೆಡಿ ನೀವು ತಮ್ಮನಿಲ್ಲ ನೋಡಿರ್ತೀರಲ್ವಾ? ತಮ್ಮನಿಲ್ಲ ನೋಡಿದ್ಮೇಲೆ ನಾನು ಇವತ್ತು ಯಾವ ಹೊಸ ಒಂದು ಟಾಪಿಕ್ಕು, ಯಾವ ಒಂದು ಒಂದು ಟಿಪ್ಸು ಅನ್ನೋದು ನಿಮಗೆ ಗೊತ್ತಾಗಿರುತ್ತೆ. ಹೌದು ಫ್ರೆಂಡ್ಸ್, ಪೊರಕೆ ಪೊರಕೆ ಪೊರಕೆನ ನಾವು ಯಾವ ದಿಕ್ಕಿನಲ್ಲಿ ನಾವು ಇಟ್ ಇಡೋದ್ರಿಂದ ನಮ್ಮ ಮಾತೆ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬಂದು ನೆಲೆಸ್ತಾರೆ ಅನ್ನೋ ಒಂದು ಟಾಪಿಕ್ನ ನಾನು ನಿಮಗೋಸ್ಕರ ತಂದಿದ್ದೀನಿ. ಇದು ತುಂಬ ತುಂಬಾ ಪವರ್ಫುಲ್ ಆಗಿರುವಂತಹ ಒಂದು ಟಾಪಿಕ್ ಅಂತಲೇ ನಾವು ಹೇಳ್ಬೋದು ಫ್ರೆಂಡ್ಸ್. ಯಾಕೆ ಅಂತಂದರೆ ನಾವು ಪೊರಕೆನ ಮಾತೆ ಮಹಾಲಕ್ಷ್ಮಿಗೆ ಹೋಲಿಸ್ತೀವಿ ಅಲ್ವಾ? ಹೌದು, ಮಾತೆ ಮಹಾಲಕ್ಷ್ಮಿ ನಮ್ಮಲ್ಲಿ ಇರಬೇಕು ಅಂತಂದರೆ ಪ್ರತಿಯೊಬ್ಬರ ಮನೆಯಲ್ಲೂ ಪೊರಕೆ ಅನ್ನೋದು ಇರಲೇಬೇಕಲ್ವಾ? ಪ್ರತಿಯೊಬ್ಬರ ಮನೆಯಲ್ಲೂ ಪೊರಕೆ ಇರೋದ್ರ ಜೊತೆಗೆ ಪ್ರತಿಯೊಬ್ಬರೂ ಮನೆಯಲ್ಲೂ ಪೊರಕೆನ ನಾವು ಬಳಸೇ ಬಳಸ್ತೀವಿ ಅಲ್ವಾ? ಯೂಸ್ ಮಾಡೇ ಮಾಡ್ತೀವಿ. ಹೌದು ಫ್ರೆಂಡ್ಸ್, ಹಾಗಾಗಿ ನಾವು ಇವತ್ತು ಪೊರಕೆನ ನಮ್ಮ ಮನೇಲಿರುವಂತಹ ಯಾವ ಒಂದು ದಿಕ್ಕಿನಲ್ಲಿ ಇಟ್ಕೊಳ್ಳೋದ್ರಿಂದ ನಮಗೆ ಸಾಕಷ್ಟು ಹಣದ ಸಮಸ್ಯೆ ಆಗಿರ್ಬೋದು, ಇಲ್ಲ ಯಾವುದೇ ಒಂದು ಸಮಸ್ಯೆ ಆಗಿರ್ಬೋದು, ಹಣದ ಸಮಸ್ಯೆ ಆಗಿರ್ಬೋದು, ಇಲ್ಲ ನಮಗೆ ಕೈಯಲ್ಲಿ ಬಂದಂಥ ಸ್ಯಾಲ್ರಿ ಅಮೌಂಟ್ ಕೈಯಲ್ಲಿ ಉಳಿತಾ ಇಲ್ಲ ಅನ್ನೋದಾದಿರೋ ಆಗಿರ್ಬೋದು, ಇಲ್ಲ ನಾವು ಯಾವುದೇ ಒಂದು ಕೆಲಸ ಕಾರ್ಯಗಳಿಗೆ ಕೈ ಹಾಕ್ತೀವಿ, ಯಾವ ಥರ ನಮಗೆ ಏಳಿಗೆ ಕಾಣ್ತಾ ಇಲ್ಲ, ಮನೆ ಯಜಮಾನರಿಗೆ ಎಲ್ಲ ಥರ ಲಾಸ್ ಆಗ್ತಾ ಇದೆ ಅನ್ನೋದಾಗಿರ್ಬೋದು, ಯಾವ ಒಂದು ಸಮಸ್ಯೆ ಇರಲಿ ನಿಮ್ಮ ಮನೆಯಲ್ಲಿ ಅದೆಲ್ಲವನ್ನು ಸಹ ನಾವು ಬಗೆಹರಿಸ್ಕೋಬೋದು. ಆದರೆ ನಮ್ಮ ಹೆಣ್ಮಕ್ಳು ಈ ಒಂದು ಟಾಪಿಕ್ನ ಫುಲ್ಲು ನೋಡಿಕೊಂಡು ಸ್ವಲ್ಪ ನಮ್ಮ ಹೆಣ್ಮಕ್ಳು ಇದ್ರ ಬಗ್ಗೆ ತಿಳ್ಕೊಂಡು ನಾವು ಮನೆಯಲ್ಲಿ ಈ ಬದಲ ಕೆಲವೊಂದು ಬದಲಾವಣೆಗಳನ್ನ ನಾವು ಮಾಡ್ಕೊಳ್ಳೋದ್ರಿಂದ ಮಾತ್ರ ಇದು ಸಾಧ್ಯ ಅಂತ ನಾವು ಹೇಳ್ಬೋದು. ಹಾಗಾದರೆ ನಮ್ಮ ಮನೆಯಲ್ಲಿರುವಂತಹ ಪೊರಕೆನ ಯಾವ ಒಂದು ದಿಕ್ಕಿನಲ್ಲಿ ಇಡೋದ್ರಿಂದ ನಮಗೆ ಸಾಕಷ್ಟು ಹಣದ ಅಭಿವೃದ್ಧಿ ಆಗುತ್ತೆ, ನಮ್ಮ ಮನೆಯಲ್ಲಿರುವಂಥ ಹಣದ ಸಮಸ್ಯೆ ಹೆಚ್ಚಾಗುತ್ತೆ, ಸಾರಿ ಹಣದ ಸಮಸ್ಯೆ ಕಡಿಮೆ ಆಗುತ್ತೆ, ಮತ್ತು ನಾವು ದುಡಿದಂತಹ ಅಮೌಂಟು ಕೈಯಲ್ಲೇ ನಿಲ್ಲುತ್ತೆ ಅಂತ ಅನ್ನೋ ಒಂದು ಟಾಪಿಕ್ ಅಲ್ವಾ? ಇದನ್ನ ನಾವು ಆದಷ್ಟು ಬೇಗ ನಾವು ಹೋಗಿ ವಿಡಿಯೋ ನೋಡ್ಕೊಂಡು ಬರೋಣ ಅಲ್ವಾ ಫ್ರೆಂಡ್ಸ್? ಹೌದು, ಹಾಗಾದರೆ ನಾವು ಜಾಸ್ತಿ ವೆಯ್ಟ್ ಮಾಡೋದು ಬೇಡ. ಈ ಈಗ ನಮ್ಮ ಚಾನಲ್ ಯಾರು ಈಗ ಫಸ್ಟ್ ಟೈಮ್ ನೋಡ್ತಾ ಇದ್ದೀವಿ ಅಂತ ಅನ್ನೋದಾದರೆ ದಯವಿಟ್ಟು ಎಲ್ಲೂ ಸ್ಕಿಪ್ ಮಾಡಿದ್ರೆ ಎಂಡ್ ತನಕನ ವೀಡಿಯೋ ನೋಡಿ. ಯಾಕೆ ಅಂತಂದರೆ ನಾ ಇದು ತುಂಬ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ಟಾಪಿಕ್ ಅಂತಲೇ ನಾವು ಹೇಳ್ಬೋದು ಅಲ್ವಾ? ಪೊರಕೆನ ನಾವು ಮಾತೆ ಮಹಾಲಕ್ಷ್ಮಿಗೆ ಹೋಲಿಸ್ತೀವಿ, ಮಾತೆ ಮಹಾಲಕ್ಷ್ಮಿಗೆ ಹೋಲಿಸ್ತೀವಿ ಅಂತಂದಮೇಲೆ ಮಾತಾ ಮಾತೆ ಮಹಾಲಕ್ಷ್ಮಿ ನಮ್ಮ ಮನೇಲಿ ಇರಲೇಬೇಕಲ್ವಾ? ಹೌದು ಫ್ರೆಂಡ್ಸ್, ಹಾಗಾಗಿ ನೋಡಿ, ಇಂಥ ಒಳ್ಳೆ ವೀಡಿಯೋಗೋಸ್ಕರ ನೀವೆಲ್ಲ ವೆಯ್ಟ್ ಮಾಡ್ತಾ ಇದ್ದರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನು ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ಹಾಗೆ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡಿದ್ರೆ ಎಂಟು ತನಕ ನೋಡಿ ಫ್ರೆಂಡ್ಸ್. ಹಾಗಾದರೆ ನಾವು ಜಾಸ್ತಿ ವೆಯ್ಟ್ ಮಾಡೋದು ಬೇಡ. ಪೊರಕೆನ ಯಾವ ದಿಕ್ಕಿನಲ್ಲಿ ಇಟ್ಟರೆ ನಮಗೆ ತುಂಬ ಲಾಭದಾಯಕವಾಗುತ್ತೆ, ತುಂಬ ಶುಭಗಳಿಗೆ ಬರುತ್ತೆ ಅಂತ ಒಂದು ವೀಡಿಯೋನ ನೋಡ್ಕೊಂಡು ಬರೋಣ ಬನ್ನಿ ಫ್ರೆಂಡ್ಸ್.
ಹಾಂ ಫ್ರೆಂಡ್ಸ್, ನೋಡಿ, ನಮ್ಮ ಮನೇಲಿರುವಂತಹ ಈ ಪೊರಕೆನ ನಾವು ಯಾವ ದಿಕ್ಕಿನಲ್ಲಿ ಇಟ್ಕೊಳ್ಬೇಕು ಅಂತ ಅನ್ನೋದಾದರೆ, ಫಸ್ಟು ನಾವು ಈ ಪೊರಕೆಯಿಂದ ನಮಗೆ ಎಷ್ಟೆಲ್ಲ ಲಾಭಗಳಿದೆ ಅಂತ ನಾವು ತಿಳ್ಕೊಬೇಕು. ಸಾಮಾನ್ಯವಾಗಿ ನಮ್ಮ ಹೆಣ್ಮಕ್ಳಿಗೆ ಈ ಒಂದು ವಿಷಯ ಗೊತ್ತಿರಲ್ಲ. ಫಸ್ಟು ನಾವು ನಮ್ಮ ಹೆಣ್ಮಕ್ಳು ಈ ಈ ಪೊರಕೆಯಿಂದ ನಮ್ಗೆ ಎಷ್ಟೆಷ್ಟು ಲಾಭ ಇದೆ, ಎಷ್ಟು ನಮಗೆ ಅನುಕೂಲ ಇದೆ, ಯಾಕೆಂದರೆ ಅನುಕೂಲ ಇದೆ ಅಂತ ತಿಳ್ಕೊಬೇಕು. ಯಾಕೆ ಅಂತಂದರೆ ಈ ಪೊರಕೆನ ನಾವು ಮಾತೆ ಮಹಾಲಕ್ಷ್ಮಿಗೆ ಹೋಲಿಸ್ತೀವಲ್ವ, ನಾವು ಮಾತೆ ಮಹಾಲಕ್ಷ್ಮಿಗೆ ಹೋಲಿಸ್ತೀವಿ ಅಂತ ಅಂದಾಗ ಪೊರಕೆನ ನಾವು ಎಲ್ಲೆಲ್ಲೋ ಮನೇಲಿ ಬಿಸಾಕೋಕ್ಕಾಗುತ್ತಾ? ಖಂಡಿತ ಇಲ್ಲ ಫ್ರೆಂಡ್ಸ್. ಪೊರಕೆನ ಯಾವ ಜಾಗದಲ್ಲಿ ಇಡಬೇಕು, ಯಾವ ದಿಕ್ಕಿನಲ್ಲಿ ಇಡಬೇಕು, ಯಾವ ರೀತಿ ಇದನ್ನ ಇಡಬೇಕು ಅಂತ ಅನ್ನೋದನ್ನ ಫಸ್ಟು ನಾವು ತಿಳ್ಕೊಳ್ಬೇಕು. ಶಾಸ್ತ್ರಗಳ ಪ್ರಕಾರವಾಗಿ ನಾವು ಈ ಪೊರಕೆಯ ಬಗ್ಗೆ ನಾವು ಕರೆಕ್ಟಾಗಿ ಫಸ್ಟು ತಿಳ್ಕೊಂಡು ನಂತರ ನಾವು ಈ ಕೆಲವೊಂದು ಟಿಪ್ಸ್ಗಳನ್ನ ಫಾಲೋ ಮಾಡ್ಕೊಬರೋದ್ರಿಂದ ಖಂಡಿತ ಮಾತೆ ಮಹಾಲಕ್ಷ್ಮಿ ನಮ್ಮ ಮನೇಲಿ ನೆಲೆಸ್ತಾರೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಹಾಗಾದರೆ ಈ ಪೊರಕೆಯನ್ನು ಈಗ ಈಗ ನಮ್ಮ ಮನೇಲಿ ಈ ಪೊರಕೆನ ಯಾವ ರೀತಿ ಯೂಸ್ ಮಾಡಬೇಕು ಅಂತ ನೀವು ಕೇಳೋದಾದರೆ, ಹಾಂ ಫ್ರೆಂಡ್ಸ್ ಫ್ರೆಂಡ್ಸ್ ನಮ್ಮ ಮನೆಯಲ್ಲಿರುವಂತಹ ಪೊರಕೆನ ನಾವು ಅಂದರೆ ನಮ್ಮ ಮನೆಯಲ್ಲಿ ಶಾಂತಿ ನೆಮ್ಮದಿ ನೆಲೆಸಬೇಕು ಅಂತಂದರೆ ನಾವು ಫಸ್ಟು ಮೊದಲನೇದಾಗಿ ನಾವು ಮನೇನ ಸ್ವಚ್ಛವಾಗಿ ಇಟ್ಕೋಬೇಕು. ಯಾರ ಮನೇನ ಸ್ವಚ್ಛವಾಗಿ ಇಟ್ಕೋತೀರೋ ನೀವು ಅವ್ರ ಮನೆಯಲ್ಲಿ ಮಾತೆ ಮಹಾಲಕ್ಷ್ಮಿ ಬಂದು ನೆಲೆಸ್ತಾರೆ, ಮತ್ತು ಶಾಂತಿ ನೆಮ್ಮದಿ ಸಹ ಇರುತ್ತೆ ಅಂತಲೂ ಸಹ ನಾವು ಹೇಳ್ಬೋದು ಫ್ರೆಂಡ್ಸ್. ಹೌದು, ಈಗ ಯಾರ ಮನೆಯಲ್ಲಿ ದಿನದಿಂದ ದಿನಕ್ಕೆ ಅಂದರೆ ಬಡತನ ಜಾಸ್ತಿ ಆಗ್ತಾ ಇದೆಯೋ, ದಿನದಿಂದ ದಿನಕ್ಕೆ ಹಣ ಸಮಸ್ಯೆ ಹೆಚ್ಚಾಗ್ತಾ ಇದೆಯೋ, ದುಡಿದಂತಹ ಹಣಗಳು ಕೈಯಲ್ಲೇ ನಿಲ್ತಾ ಇಲ್ಲ, ಮತ್ತು ನಮಗೆ ಖರ್ಚು ಮಾಡೋಕ್ಕೆ ಹಣನೇ ಸಾಕಾಗ್ತಾ ಇಲ್ಲ ಅಂಥವ್ರಿಗೆ ಇದು ಒಂದು ಸೂಪರ್ ಆಗಿರುವಂತಹ ಇದು ಒಂದು ರೆಮಿಡಿ ಅಂತಲೇ ನಾವು ಹೇಳ್ಬೋದು ಫ್ರೆಂಡ್ಸ್. ಹೌದು, ಯಾಕೆಂದರೆ ಇದು ಪ್ರತಿಯೊಬ್ಬರಿಗೂ ಕಾಡುವಂಥ ಸಮಸ್ಯೆ ಯಾವ್ದು ಹೇಳಿ? ಹಣದ ಸಮಸ್ಯೆನೇ ಅಲ್ವಾ? ಈ ಹಣದ ಸಮಸ್ಯೆನ ನಾವು ಬರ್ಲಿಂದ ನಾವು ಬರ್ಲ ಯಾವ ದಿಕ್ಕಿನಲ್ಲಿ ಇಟ್ಕೊಂಡ್ರೆ ನಮಗೆ ಒಳ್ಳೇದಾಗುತ್ತೆ ಅಂತ ಅನ್ನೋದನ್ನ ನಾವು ಫಸ್ಟು ತಿಳ್ಕೊಂಡು ನಾವು ನಾನು ಹೇಳುವಂಥ ಈ ಚೇಂಜಸ್ಗಳನ್ನ ನೀವು ಕ ಮಾಡ್ಕೊಬರೋದ್ರಿಂದ ಖಂಡಿತ ಮಾತೆ ಮಹಾಲಕ್ಷ್ಮಿ ನಿಮ್ಮ ಮನೆಗೆ ಬಂದು ನೆಲೆಸ್ತಾರೆ ಅಂತಲೇ ನಾವು ಹೇಳ್ಬೋದು. ಹೌದು ಫ್ರೆಂಡ್ಸ್, ಶಾಸ್ತ್ರಗಳ ಪ್ರಕಾರವಾಗಿ ಹಾಂ ಫ್ರೆಂಡ್ಸ್ ಶಾಸ್ತ್ರಗಳ ಪ್ರಕಾರವಾಗಿ ನಾವು ಪೊರಕೆಯನ್ನು ನಾವು ಯಾವ ದಿಕ್ಕಿನಲ್ಲಿ ಇಟ್ಕೋಬೇಕು, ಯಾವ ಹೇಗೆ ಇಡಬೇಕು, ಅದನ್ನ ನಾವು ಯಾವ ರೀತಿ ಯೂಸ್ ಮಾಡಬೇಕು ಅನ್ನೋದನ್ನ ಮೊದಲು ನಾವು ತಿಳ್ಕೊಬೇಕು ಫ್ರೆಂಡ್ಸ್. ಯಾಕೆಂದರೆ ಪೊರಕೆನ ನಾವು ಮಾತೆ ಮಹಾಲಕ್ಷ್ಮಿಗೆ ಹೋಲಿಸಿದ್ದೀವಿ. ಮಾತೆ ಮಹಾಲಕ್ಷ್ಮಿಗೆ ಹೋಲಿಸಿದ ಮೇಲೆ ಅವ್ರಿಗೆ ಕೋಪ ಬರುವ ರೀತಿಯಲ್ಲಿ ನಾವು ನಡ್ಕೊಳಕ್ಕೆ ಹೋಗ್ಬಾರ್ದು. ಹೌದು, ನಮ್ಮ ಮನೆಯಲ್ಲಿರುವಂತಹ ಹಣದ ಸಮಸ್ಯೆ ಬದಲಾಗಬೇಕು, ನಮ್ಮ ಮನೆಯಲ್ಲಿ ಏಳಿಗೆ ಆಗಬೇಕು, ಯಶಸ್ಸು ಆಗಬೇಕು, ಮತ್ತು ದಿನದಿಂದ ದಿನಕ್ಕೆ ನಮ್ಮ ಮನೆಯಲ್ಲಿ ಅಭಿವೃದ್ಧಿ ಕಾಣಬೇಕು, ಮುಖ್ಯವಾಗಿ ಮನೆ ಯಜಮಾನನಿಗೆ ಏಳಿಗೆ ಹೊಂದಬೇಕು ಅಂತಂದರೆ ಮತ್ತು ನಮ್ಮ ಮನೆಯಲ್ಲಿ ನಮ್ಮ ಮನೆಯಲ್ಲಿ ಇದೆಲ್ಲ ಸಮಸ್ಯೆಗಳು ಫುಲ್ಲು ಕ್ಲಿಯರಾಗಿ ಒಂದು ಶ್ರೀಮಂತಿಕೆ ಬರಬೇಕು. ನಮಗೆ ಯಾವ ಸಮಸ್ಯೆನೂ ಇಲ್ಲದೆ ನಾವು ಒಂದು ನೆಮ್ಮದಿಯಾದಂತಹ ಒಂದು ಜೀವನನ ಮಾಡಬೇಕು ಅಂತ ಅನ್ನೋದಾದರೆ ನಾವು ಇವತ್ತೊಂದು ದಿನ ಈ ಪೊರಕೆ ಬಗ್ಗೆ ನಾವು ತಿಳ್ಕೊಂಡು ಈ ಪೊರಕೆನ ಈ ದಿಕ್ಕಿನಲ್ಲಿ ಇಟ್ಕೊಳ್ಳೋದ್ರಿಂದ ಖಂಡಿತ ಮಾತೆ ಮಹಾಲಕ್ಷ್ಮಿ ನಮ್ಮ ಮನೆಯಲ್ಲಿ ನೆಲೆಸ್ತಾರೆ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಈಗ ನಾವು ಸಾಮಾನ್ಯವಾಗಿ ಈಗ ನಾವು ನೋಡೋದಾದರೆ ಪೊರಕೆನ ನಾವು ಈಗ ಪೊರಕೆನ ಸಾಮಾನ್ಯವಾಗಿ ಮಾತೆ ಮಹಾಲಕ್ಷ್ಮಿಗೆ ನಾವು ಹೋಲಿಸ್ತೀವಿ ಅಂತ ಅಂದಾಗ ಮಾ ಪೊರಕೆನ ನಾವು ಕಾಲಿಂದ ಒದಿತೀವ? ಖಂಡಿತ ಇಲ್ಲ ಫ್ರೆಂಡ್ಸ್. ಆಗ ಅಕಸ್ಮಾತ್ ಏನಾದರೂ ನಾವು ಕಾಲಿಂದ ಒದ್ರೂ ಸಹ ಏನಾಗುತ್ತೆ ಹೇಳಿ? ಸಣ್ಣ ಮಾಡ್ಕೋತೀವಿ. ಯಾಕೆಂದರೆ ಮಾತೆ ಮಹಾಲಕ್ಷ್ಮಿ ಅಂತ ಹೇಳಿ ಅಲ್ವಾ? ಹೌದು, ನಾವು ಸಣ್ಣ ಮಾಡಿಕೊಂಡು ಮಾತೆ ಮಹಾಲಕ್ಷ್ಮಿ ಹತ್ರ ಕ್ಷಮ ಕ್ಷಮೆ ಕೇಳಬೇಕಾಗುತ್ತೆ. ಹೌದು, ಅದೇ ರೀತಿಯಲ್ಲೇ ಪೊರಕೆನೂ ಸಹ ನಮಗೆ ಈಗ ಕೆಲವು ಈಗ ಸಾಮಾನ್ಯವಾಗಿ ನೋಡೋದಾದರೆ ಕೆಲವೊಂದು ಮನೆಗಳಲ್ಲಿ ಪೊರಕೆನ ಫುಲ್ಲು ಹಳ ಹಳೇದಾಗ್ಬಿಟ್ಟಿರುತ್ತೆ, ಇಲ್ಲ ಮುರಿದೋಗಿರ್ಬೋ ಮುರಿದೋಗಿರುತ್ತೆ. ಅಂಥ ಪೊರಕೆಗಳನ್ನ ನಾವು ಯೂಸ್ ಮಾಡೋಕ್ಕೆ ಹೋಗಬಾರ್ದು. ಯಾಕೆ ಅಂತಂದರೆ ಇಂಥ ಪೊರಕೆಗಳನ್ನ ನಾವು ಯೂಸ್ ಮಾಡೋದ್ರಿಂದ ಮಾತೆ ಮಹಾಲಕ್ಷ್ಮಿಗೆ ಕೋಪ ಬಂದು ನಮ್ಮ ಮನೆ ಬಿಟ್ಟು ಹೋಗುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಮತ್ತು ಹಣದ ಸಮಸ್ಯೆಗಳು ನಮಗೆ ಹೆಚ್ಚಾಗಿ ಕಾಡುವಂತಹ ಒಂದು ಸಮಸ್ಯೆನೂ ಸಹ ನಮಗೆ ಹೆಚ್ಚಾಗುತ್ತೆ ಅಂತಲೂ ನಾವು ಹೇಳ್ಬೋದು. ಹೌದು ಫ್ರೆಂಡ್ಸ್, ಸಾಮಾನ್ಯವಾಗಿ ನಾವು ಪೊರಕೆಯನ್ನು ನಾವು ಯಾವ ಯಾವತ್ತು ದಿನ ತರಬೇಕು ಗೊತ್ತಾ? ಮತ್ತು ಯಾವ ದಿನ ನಮಗೆ ಕರೆಸಿ ಖರೀದಿ ಮಾಡಿದ್ರೆ ತುಂಬಾ ಒಳ್ಳೆಯದಾಗುತ್ತೆ, ಯಾವ್ಯಾವ ದಿನ ನಾವು ಖರೀದಿ ಮಾಡಬೇಕು, ಯಾವ ದಿನ ಖರೀದಿ ಮಾಡಬಾರ್ದು ಅಂತ ಅನ್ನೋದನ್ನ ಮೊದಲು ತಿಳ್ಕೊಳ್ಳೋಣ. ಪೊರಕೆನ ನಾವು ಆದಷ್ಟು ನಾವು ಶನಿವಾರ ದಿನವೇ ಖರೀದಿ ಮಾಡ್ಕೋಬೇಕಾಗುತ್ತೆ. ಯಾಕೆ ಅಂತ ಹೇಳಿದ್ರೆ, ಹಾಂ ಫ್ರೆಂಡ್ಸ್, ಶನಿವಾರ ದಿನ ನಾವು ಆದಷ್ಟು ನಾವು ಶನಿವಾರ ದಿನ ಹೊಸ ಪೊರಕೆನ ಮನೆಗೆ ತರ್ಕೊಬರ್ಬೇಕಾಗುತ್ತೆ. ಶನಿವಾರ ದಿನ ತಗೊಬರ್ಬೋದು, ಮತ್ತು ಹಬ್ಬ ಹರಿದಿನಗಳಲ್ಲಿ ನಾವು ತಗೊಬರ್ಬೋದು. ಯಾಕೆ ಅಂತ ಹೇಳಿದ್ರೆ, ನೀವು ಆದಷ್ಟು ಶನಿವಾರ ದಿನ ಪೊರಕೆನ ನೀವು ಹೊಸ ಪೊರಕೆನ ಮನೆಗೆ ತರೋದ್ರಿಂದ ನಿಮ್ಮ ಮನೆಗೆ ಹೆಚ್ಚಾಗಿ ಹಣ ಹೆಚ್ಚಾಗಿ ಬರುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಮತ್ತು ಶನಿವಾರ ತಗೊಬರ್ಬೋದು, ನೆಕ್ಸ್ಟ್ ಭಾನುವಾರ ತರ್ಬೋದು, ಮಂಗಳವಾರನೂ ತರ್ಬೋದು ಫ್ರೆಂಡ್ಸ್. ವಾರದಲ್ಲಿ ಮೂರು ದಿನ ಮಾತ್ರ ನೀವು ಹೊಸ ಪೊರಕೆನ ಮನೆಗೆ ತರಬೇಕಾಗುತ್ತೆ. ಈ ಮೂರು ದಿನ ನೀವು ಈ ಹೊಸ ಪೊರಕೆನ ಮನೆಗೆ ತರೋದ್ರಿಂದ ನಿಮಗೆ ಏಳಿಗೆ ಆಗುತ್ತೆ, ಮನೇಲಿ ಮಾತೆ ಮಹಾಲಕ್ಷ್ಮಿ ನೆಲೆಸ್ತಾರೆ, ನಿಮ್ಮ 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 ಹಸ್ಬೆಂಡ್ ದುಡಿದಂತಹ ಹಣವೆಲ್ಲ ನಿಮ್ಮ ಕೈಯಲ್ಲಿ ನಿಲ್ಲುತ್ತೆ. ಮತ್ತು ಹಣದ ಸಮಸ್ಯೆ ಎಷ್ಟೇ ಇದ್ದರೂ ಅದು ಬಗೆಹರಿದು ಒಂದು ನೆಮ್ಮದಿಯಾದಂತಹ ಸುಖ ಜೀವನ ನೀವು ಮಾಡ್ಬೋದು. ಹಾಗಾದರೆ ಯಾವ ಯಾವ ವಾರ ತರಬಾರ್ದು ಅಂತ ನೀವು ಕೇಳೋದಾದರೆ, ಸೋಮವಾರ ತರಬಾರ್ದು, ಬುಧವಾರ ತರಬಾರ್ದು, ಗುರುವಾರ ತರಬಾರ್ದು, ಮತ್ತು ಶುಕ್ರವಾರನೂ ಸಹ ತರಬಾರ್ದು. ಈಗ ನೀವು ನನಗೆ ಕ್ವಶನ್ ಮಾರ್ಕ್ ಕೇಳ್ಬೋದು, ಶುಕ್ರವಾರ ತರ್ಬೋದಲ್ಲ ಮೇಡಮ್, ಶುಕ್ರವಾರ ತುಂಬ ಒಳ್ಳೆ ದಿನ ಅಲ್ವಾ ಅಂತ ನೀವು ಕೇಳೋದಾದರೆ, ಶುಕ್ರವಾರನ ನಾವು ಮಂಗಳವಾರ ಶುಕ್ರವಾರ ನಾವು ಒಳ್ಳೆ ದಿನ ಅಂತ ಹೇಳ್ತೀವಿ. ಆದರೆ ಶಾಸ್ತ್ರಗಳ ಪ್ರಕಾರವಾಗಿ ಶುಕ್ರವಾರನೂ ಸಹ ಪೊರಕೆಯನ್ನು ನಮ್ಮ ಮನೆಗೆ ತರಬಾರ್ದು ಅಂತಲೂ ಸಹ ನಾವು ತರಬಾರ್ದು ಅಂತಲೂ ಸಹ ಶಾಸ್ತ್ರದಲ್ಲಿ ಇದೆ ಫ್ರೆಂಡ್ಸ್. ಮತ್ತು ಇನ್ನೊಂದು ವಿಷಯ ಏನು ಗೊತ್ತಾ, ಸೂರ್ಯ ಉದಯಿಸಿದ ನಂತರ ಅಂದರೆ ಬೆಳಿಗ್ಗೆ ಟೈಮಲ್ಲಿ ಪೊರಕೆನ ಯಾವುದೇ ಕಾರಣಕ್ಕೂ ನೀವು ಮನೆಗೆ ಹೊಸ ಪೊರಕೆನ ತರಬಾರ್ದು ಅಂತಲೂ ಸಹ ಶಾಸ್ತ್ರದಲ್ಲಿದೆ. ಆದಷ್ಟು ನೀವು ಸೂರ್ಯ ಮುಳುಗ್ತಾ ಇರುತ್ತೆ ನೋಡಿ ಸಂಜೆ ಟೈಮು, ಗೋಧೂಳಿ ಟೈಮಲ್ಲಿ ಪೊರಕೆನ ನೀವು ಮನೆಗೆ ತರೋದ್ರಿಂದ, ಮತ್ತು ನೀವು ಇವಾಗ ಹೊಸ ಈಗ ಹೊಸದಾಗಿ ಏನಾರು ಮನೆಗೆ ಏನಾರು ಕಟ್ಸಿದ್ರೆ ಅವತ್ತು ದಿನ ನೀವು ಗೃಹ ಪ್ರವೇಶ ಮಾಡ್ತೀರಲ್ವ, ಗೃಹ ಹೊಸ ಮನೆಗೆ ಗೃಹ ಪ್ರವೇಶ ಮಾಡುವ ದಿನ ನೀವು ಗಂಡ ಹೆಂಡತಿ ಇಬ್ಬರೂ ಮನೆಗೆ ಪ್ರವೇಶ ಮಾಡ್ತಿರಲ್ಲ, ಆಗ ನೀವು ಜೊತೆಯಲ್ಲಿ ಪೊರಕೆನೂ ಸಹ ಮನೆಗೆ ತಗೊಂಡು ಹೋಗೋದ್ರಿಂದ ಆ ಮನೆಯಲ್ಲಿ ಏಳಿಗೆ ಮತ್ತು ದುಡಿದಂಥ ಹಣ ಎಲ್ಲ ನಿಮಗೆ ಖರ್ಚು ಕಡಿಮೆಯಾಗಿ ಒಂದು ಮಾತೆ ಮಹಾಲಕ್ಷ್ಮಿ ಯಾವ ಸಮಸ್ಯೆನೂ ಬರ್ದೇ ಮಾತೆ ಮಹಾಲಕ್ಷ್ಮಿ ಆ ಮನೆಯಲ್ಲಿ ಬಂದು ನೆಲೆಸ್ತಾರೆ. ಮತ್ತು ಎಲ್ಲ ಶುಭದಾಯಕವಾಗಿ ಆ ಮನೆಯಲ್ಲಿ ಒಂದು ತುಂಬ ತುಂಬಾ ಶುಭದಾಯಕವಾಗಿ ಆ ಮನೆಯಲ್ಲಿ ನೀವು ಜೀವನ ಮಾಡೋಕ್ಕೆ ಒಂದು ಅವಕಾಶ ಸಿಗುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಹೌದು ಫ್ರೆಂಡ್ಸ್, ಮತ್ತು ಇನ್ನೂ ಎಷ್ಟಕ್ಕೆ ಎಷ್ಟು ಪೊರಕೆ ಬಗ್ಗೆ ಎಷ್ಟು ವಿಷಯಗಳಿದೆ ಗೊತ್ತಾ? ಆದರೆ ನಮ್ಮ ಹೆಣ್ಮಕ್ಳು ಫಸ್ಟ್ ನಮ್ಮ ಪೊರಕೆ ಬಗ್ಗೆ ನಾವು ತಿಳ್ಕೊಬೇಕು. ತಿಳ್ಕೊಂಡು ನಾವು ಕೆಲವೊಂದು ಬದಲಾವಣೆಗಳನ್ನ ನಾವು ಮನೇಲಿ ಮಾಡ್ಕೊಂಡು ಬರೋದ್ರಿಂದ ಖಂಡಿತ ಮಾತೆ ಮಹಾಲಕ್ಷ್ಮಿ ನಮ್ಮ ಮನೇಲಿ ನೆಲೆಸ್ತಾರೆ ಅಂತಲೂ ಸಹ ನಾವು ಹೇಳ್ಬೋದು. ಹಾಂ ಫ್ರೆಂಡ್ಸ್ ಫ್ರೆಂಡ್ಸ್ ಮತ್ತು ನಮ್ಮ ಮನೆಯಲ್ಲಿ ನಾವು ಬಳಸುವಂತಹ ಈ ಪೊರಕೆನ ನಾವು ಕಸ ಎಲ್ಲ ಗುಡಿಸಿ ಎಲ್ಲ ಆದಮೇಲೆ ನಾವು ಆದಷ್ಟು ನಾವು ಅದನ್ನ ಯಾರಿಗೂ ಮನೆ ನಮ್ಮ ಮನೆಯವರಾಗಿರ್ಬೋದು, ಇಲ್ಲ ಹೊರಗಡೆಯಿಂದ ನಮ್ಮ ಮನೆಗೆ ಬಂದಂತಹ ಜನಗಳಿಗಾಗಿರ್ಬೋದು, ಯಾರಿಗೂ ಸಹ ಈ ಪೊರಕೆ ಕಾಣಿಸ್ಬಾರ್ದು. ಆ ರೀತಿ ನಾವು ಅದನ್ನು ಬಚ್ಚಿಡಬೇಕಾಗುತ್ತೆ. ಅಕಸ್ಮಾತ್ ಏನಾದರೂ ನೀವು ಅದು ಬರಲ್ಲ ಅಂದರೆ ಪೊರಕೆ ಕಾಣಿಸೋ ರೀತಿಯಲ್ಲಿ ಏನಾದರೂ ಇಟ್ಟರೆ ನಿಮಗೆ ಆ ಮನೆಗೆ ದಾರಿದ್ರ್ಯತನನೇ ಹೆಚ್ಚಾಗಿ ಕಾಡುತ್ತೆ, ಮತ್ತು ಹಣದ ಸಮಸ್ಯೆಗಳು ಸಹ ಹೆಚ್ಚಾಗಿ ಕಾಡುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಹಾಗಾದರೆ ಈ ಪೊರಕೆನ ನಾವು ಎಲ್ಲಿ ಇಟ್ಟರೆ ನಮಗೆ ಒಳ್ಳೆಯದಾಗುತ್ತೆ ಅಂತ ನೀವು ಕೇಳೋದಾದರೆ ಫ್ರೆಂಡ್ಸ್, ಮತ್ತು ಇನ್ನೂ ಒಂದು ವಿಷಯ ಹೇಳ್ತೀನಿ. ಆದಷ್ಟು ನೀವು ಈ ಪೊರಕೆನ ನೀವು ಈಶಾನ್ಯ ದಿಕ್ಕಿನಲ್ಲಂತೂ ಇಡೋಕ್ಕೆ ಹೋಗಬಾರ್ದು. ಯಾಕೆ ಅಂತ ಹೇಳಿದ್ರೆ ಈಶಾನ್ಯ ದಿಕ್ಕಿನಲ್ಲಿ ನಾವು ದೇವರ ಮನೆ ಇರುತ್ತೆ ಅಲ್ವಾ? ಪ್ರತಿಯೊಬ್ಬರು ಮನೆಯಲ್ಲೂ ಸಹ ಈಶಾನ್ಯ ದಿಕ್ಕಿಗೆ ದೇವ್ರ ಮನೆನ ಮಾಡಿಸಿರ್ತಾರಲ್ವಾ? ಈಶಾನ್ಯ ದಿಕ್ಕಿನಲ್ಲಿ ನೀವು ಇಡೋದ್ರಿಂದ ಅದು ದೇವ್ರ ಮನೆ ಅಲ್ವಾ, ನೀವು ಇಡ್ಬೋದಲ್ವಾ ಅಂತ ನೀವು ಕೇಳ್ಬೋದು. ಆದರೆ ಈಶಾನ್ಯ ದಿಕ್ಕಿನಲ್ಲಿ ದೇವ್ರ ಮನೆ ಮಾಡಿಸಿದ್ದಾರೆ ಅಂತ ಅಂದಮೇಲೆ ಅಲ್ಲಿ ದೇವರು ದೇವರು ನೆಲೆಸಿರ್ತಾರೆ ಅಲ್ವಾ? ದೇವರು ನೆಲೆಸಿದ ಜಾಗದಲ್ಲಿ ನೀವು ಹೋಗಿ ಪೊರಕೆಯನ್ನು ಇಟ್ಟರೆ ಅದು ಆ ಆ ಒಂದು ಸ್ಥಳದಿಂದ ಅಂದರೆ ಆ ಒಂದು ಪೂಜಾ ರೂಮಿಂದ ಮಾ ಮಾತೆ ಮಹಾಲಕ್ಷ್ಮಿ ಹೊರಗಡೆ ಬರುವಂತಹ ಚಾನ್ಸಸ್ಸೇ ಹೆಚ್ಚಾಗಿರುತ್ತೆ ಅಂತ ನಾವು ಹೇಳ್ಬೋದು. ಮತ್ತು ನೀವೇನಾದರೂ ಆ ಸ್ಥಳದಲ್ಲಿ ಅಂದರೆ ಪೂಜಾ ರೂಮಲ್ಲಿ ನೀವು ಒಂದು ಪೊರಕೆನ ತಗೊಂಡೋಗಿ ಇಟ್ಟರೆ ನಿಮಗೆ ದಾರಿದ್ರ್ಯತನೇ ಹೆಚ್ಚಾಗಿ ಕಾಡುತ್ತೆ ಅಂತಲೂ ಸಹ ನಾವು ಹೇಳ್ಬೋದು ಫ್ರೆಂಡ್ಸ್. ಮತ್ತು ಇನ್ನೊಂದು ವಿಷಯ ಏನಂತಂದರೆ, ಆದಷ್ಟು ಪೊರಕೆನ ನೀವು ಬೆಡ್ರೂಮ್ಗಳಲ್ಲೂ ಸಹ ಇಡಬಾರ್ದು. ಮಂಚದ ಕೆಳಗೆ ನೀವೇನಾದರೂ ಪೊರಕೆನ ಇಟ್ಟರೆ ಆ ಮನೆಯಲ್ಲಿ ಗಂಡ ಹೆಂಡತಿಗೆ ಬರೀ ಜಗಳನೇ ಆಗುತ್ತೆ, ಮತ್ತು ಗಂಡ ಹೆಂಡತಿ ನಡುವೆ ಅನ್ಯೋನ್ಯತೆ ಅನ್ನೋದು ಇರಲ್ಲ ಅಂತಲೂ ಸಹ ನಾವು ಹೇಳ್ಬೋದು. ಹಾಗಾದರೆ ಪೊರಕೆನ ಎಲ್ಲಿಡಬೇಕು ಅಂತ ನೀವು ಕೇಳೋದಾದರೆ ಅಡುಗೆ ಮನೆಯಲ್ಲೂ ಸಹ ಪೊರಕೆನ ನೀವು ಇಡಬಾರ್ದು ಫ್ರೆಂಡ್ಸ್. ಅಕಸ್ಮಾತ್ ಏನಾದ್ರು ನೀವು ಅಡುಗೆ ಮನೆಯಲ್ಲೂ ಸಹ ಏನಾದರೂ ಪೊರಕೆನ ಇಡೋದ ಇಟ್ಟರೆ ಏನಾಗುತ್ತೆ ಗೊತ್ತಾ? ಅಡುಗೆ ಮನೇಲಿರುವಂತಹ ನೀವು ಪ್ರತಿದಿನ ಬಳಸುವಂತಹ ದಿನಸಿ ಸಾಮಾನುಗಳು ಅದೆಲ್ಲ ಖಾಲಿ ಬೇಗ ಖಾಲಿಯಾಗುವಂತಹ ಚಾನ್ಸಸ್ಸೇ ಹೆಚ್ಚಾಗಿರುತ್ತೆ ಅಂತಲೂ ನಾವು ಹೇಳ್ಬೋದು. ಹಾಗಾಗಿ ಅಡುಗೆ ಮನೆಯಲ್ಲೂ ಸಹ ನೀವು ಪೊರಕೆನ ಇಡೋಕೆ ಹೋಗಬಾರ್ದು. ಹಾಗಾದರೆ ಪೊರಕೆನ ಎಲ್ಲಿ ಇಡಬೇಕು ಅಂತ ನೀವು ಕೇಳೋದಾದರೆ, ಆ ಫ್ರೆಂಡ್ಸ್, ಹಾಗಾದರೆ ಪೊರಕೆನ ಎಲ್ಲಿ ಇಡಬೇಕು ಅಂತ ಈಗ ನಾನು ತಿಳಿಸ್ಕೊಡ್ತೀನಿ ನೋಡಿ. ಹೌದು ಫ್ರೆಂಡ್ಸ್, ಪೊರಕೆನ ನಾವು ನೈಋತ್ಯ ದಿಕ್ಕಿನಲ್ಲಿ ಇಡಬೇಕಾಗುತ್ತೆ. ಯಾಕೆ ಗೊತ್ತಾ? ಪೊರಕೆನ ನಾವು ನೈಋತ್ಯ ದಿಕ್ಕಿನಲ್ಲಿ ಇಡೋದ್ರಿಂದ ನಮಗೆ ತುಂಬ ತುಂಬಾ ಶುಭದಾಯಕವಾಗುತ್ತೆ, ತುಂಬ ತುಂಬಾ ಒಳ್ಳೆಯದಾಗುತ್ತೆ ಅಂತಲೇ ನಾವು ಹೇಳ್ಬೋದು. ಯಾಕೆ ಅಂತಂದರೆ ನೈಋತ್ಯ ದಿಕ್ಕನ್ನ ನಾವು ಮನೆ ಮಾಲೀಕನ ದಿಕ್ಕು, ಅಂತ ಹೇಳ್ತೀವಿ. ಹೌದು, ಮನೆ ಮಾಲೀಕನಿಗೆ ಮನೆ ಸಾರಿ ಮನೆ ಮಾಲೀಕನಿಗೆ ಏಳಿಗೆ ಆಗಬೇಕು, ಯಶಸ್ಸು ಕಾಣಬೇಕು, ಎಲ್ಲದರಲ್ಲೂ ಒಳ್ಳೆಯದಾಗಬೇಕು ಅಂತ ಹೇಳಿದ್ರೆ ನಾವು ಪೊರಕೆಯನ್ನು ನೈಋತ್ಯ ದಿಕ್ಕಿನಲ್ಲಿ ಇಡೋದ್ರಿಂದ ತುಂಬ ತುಂಬಾ ಒಳ್ಳೆಯದಾಗುತ್ತೆ ಅಂತ ನಾವು ಹೇಳ್ಬೋದು. ಯಾಕೆ ಅಂತಂದರೆ ನೈಋತ್ಯ ದಿಕ್ಕನ್ನು ನಾವು ನೈಋತ್ಯ ಸಾರಿ ನೈಋತ್ಯ ದಿಕ್ಕಿನಲ್ಲಿ ಮಾತೆ ಮಹಾಲಕ್ಷ್ಮಿ ನೆಲೆಸಿರ್ತಾರೆ ಅಂತ ನಾವು ಹೇಳ್ಬೋದು. ಹೌದು ಫ್ರೆಂಡ್ಸ್, ನೋಡಿ ಈ ರೀತಿ ನಾವು ಪೊರಕೆನೂ ಸಹ ನಾವು ಅಲ್ಲಿ ಇಲ್ಲಿ ಬಿಸಾಡ್ದೇನೆ ನಾವು ಅಂದರೆ ನಮ್ಮ ಹೆಣ್ಮಕ್ಳು ಪೊರಕೆ ಬಗ್ಗೆ ಕೆಲವೊಂದು ವಿಷಯಗಳು ಮಾಹಿತಿಗಳನ್ನ ತಿಳ್ಕೊಂಡು ನಾವು ಅಲ್ಲಿ ಇಲ್ಲಿ ಬಿಸಾಕ್ತೇನೆ ನಾವು ಆ ಶಾಸ್ತ್ರಗಳು ಅಂದರೆ ಶಾಸ್ತ್ರಗಳ ಪ್ರಕಾರವಾಗಿ ನಾವು ಮನೆಯಲ್ಲಿ ಪೊರಕೆನ ಇಟ್ಕೊಂಡು ಬರೋದ್ರಿಂದ ತುಂಬ ತುಂಬಾ ಒಳ್ಳೆಯದಾಗುತ್ತೆ ಅಂತಲೇ ಹೇಳ್ಬೋದು. ಮತ್ತು ನಮ್ಮ ಮನೆಯಲ್ಲಿ ಬಡತನ ಹೆಚ್ಚಾಗಿದ್ದರೆ, ಹಣದ ಸಮಸ್ಯೆಗಳು ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದ್ದರೆ, ಮನೆಗೆ ಏಳಿಗೆ ಹೊಂದುತ್ತಾ ಇಲ್ಲ ಅಂತ ಅನ್ನೋದಾದರೆ, ಮತ್ತು ನಮ್ಮ ನಾವು ದುಡಿದಂಥ ಹಣ ಕೈಯಲ್ಲಿ ನಿಲ್ತಾ ಇಲ್ಲ ಅಂತ ಅಂದರೆ ನಾವು ನೀವು ಆದಷ್ಟು ಫ್ರೆಂಡ್ಸ್ ಹೇಳ್ತೀನಿ, ಈ ನಮ್ಮ ಮನೇಲಿರುವಂಥ ಪೊರಕೆಯನ್ನು ನೀವು ನಿಮ್ಮ ಮನೇಲಿ ಯಾವ ಸ್ಥಳದಲ್ಲಿ ಇಟ್ಟಿದ್ದೀರಾ ಆ ಸ್ಥಳದಿಂದ ಮೊದಲು ತೆಗೆದು ನೀವು ನೈಋತ್ಯ ದಿಕ್ಕಿನಲ್ಲಿ ನೈಋತ್ಯ ದಿಕ್ಕಿನಲ್ಲಿ ಆ ಮೂಲೆಯಲ್ಲಿ ನೀವು ಇಡಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂತಂದರೆ ಆಲ್ರೆಡಿ ನಾನು ಇದನ್ನು ಮಾಡಿದ್ದೀನಿ, ಮಾಡಿರೋ ಹೊತ್ತಿಗೆ ಇವತ್ತು ದಿನ ನಾವು ಒಂದು ನೆಮ್ಮದಿಯಾದಂತಹ ಒಂದು ಸುಖ ಜೀವನ ನಾವು ಮಾಡ್ತಾಯಿದ್ದೀವಿ ಅಂತ ನಾವು ಹೇಳ್ಬೋದು ಫ್ರೆಂಡ್ಸ್. ಹೌದು, ಏಕೆ ಅಂತಂದರೆ ನಾವು ಬರ್ಲನ್ನ ನಾವು ಕೇವಲವಾಗಿ ನೋಡ್ತೀವಿ, ಮಾತೆ ಮಹಾಲಕ್ಷ್ಮಿ ಬರ್ಲು ಅಂತ ಅನ್ಕೋತೀವಿ. ಆದರೆ ಕೆಲವೊಂದು ಸಂದರ್ಭಗಳಲ್ಲಿ ಅಯ್ಯೋ ಬರಲಲ್ವಾ, ಎಲ್ಲಿಟ್ರೇನು, ಎಲ್ಲ ಒಂದು ಕಡೆ ಇಟ್ಟರಾಯಿತು ಅಂತ ಅನ್ಕೋತೀವಿ. ಆದರೆ ಬರ್ಲನ್ನು ಸಹ ನಾವು ಹೀಗೆ ನಿಲ್ಲಿಸೋದಾಗಿರ್ಬೋದು, ಇಲ್ಲ ಮತ್ತು ಹೇಗೇಗೋ ಬಿಸಾಕೋದಾಗಿರ್ಬೋದು, ಆ ಥರ ಎಲ್ಲ ಮಾಡೋಕ್ಕೆ ಹೋಗ್ಬಾರ್ದು. ಬ ಅಂದರೆ ಪೊರಕೆನೂ ಸಹ ನಾವು ಉದ್ದದ್ದ ನಿಲ್ಸೋಕೆ ಹೋಗ್ಬಾರ್ದು. ಉದ್ದುದ್ದ ನಿಲ್ಲಿಸೋದ್ರಿಂದ ಆ ಮನೆಗೆ ದಾರಿದ್ರ್ಯತನನೇ ಹೆಚ್ಚಾಗಿ ಬರುತ್ತೆ ಅಂತ ನಾವು ಹೇಳ್ಬೋದು. ಮತ್ತು ಇನ್ನೊಂದೇನಂತಂದರೆ ಫ್ರೆಂಡ್ಸ್, ಬ ಪೊರಕೆನ ಆದಷ್ಟು ನಾವು ನೆಲದ ಮೇಲೆ ಈ ರೀತಿ ಮಲಗಿಸ್ಬೇಕಾಗುತ್ತೆ. ಅದು ನೈಋತ್ಯ ದಿಕ್ಕಿನಲ್ಲೇ ನೀವು ಈ ರೀತಿ ಮಲಗಿಸೋದ್ರಿಂದ ಖಂಡಿತ ಮಾತೆ ಮಹಾಲಕ್ಷ್ಮಿ ನಿಮ್ಮ ಮನೆಯಲ್ಲಿ ಬಂದು ನೆಲೆಸ್ತಾರೆ. ಬಂದು ನೆಲೆಸೋದ್ರಿಂದ ಖಂಡಿತ ಯಾವುದೇ ಹಣದ ಸಮಸ್ಯೆನೂ ಇಲ್ಲದೇ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇರುವಂತಹ ಬಡತನ ಆಗಿರ್ಬೋದು, ಹಣದ ಸಮಸ್ಯೆ ಆಗಿರ್ಬೋದು, ಏಳಿಗೆ ಆಗ್ತಾ ಇಲ್ಲ ಅಂತ ಇದೆಲ್ಲ ಸಮಸ್ಯೆಗಳಿಂದನೂ ಈ ಎಲ್ಲ ಸಮಸ್ಯೆಗಳನ್ನು ನೀವು ಪೊರಕೆಯಿಂದ ಅದು ತುಂಬ ಈಸಿಯಾಗಿಯೇ ಬಗೆಹರಿಸ್ಕೋಬೋದು ಅಂತಲೂ ಸಹ ಹೇಳ್ಬೋದು ಫ್ರೆಂಡ್ಸ್. ಹಾಂ ಫ್ರೆಂಡ್ಸ್, ನೋಡಿದ್ರಲ್ಲ ಪೊರಕೆನ ನಾವು ಎಷ್ಟು ಕೇವಲವಾಗಿ ನೋಡ್ತೀವಿ ಅಲ್ವಾ? ಮನೆಯಲ್ಲಿ ಕಸ ಗುಡಿಸಿದ ತಕ್ಷಣ ಆ ಮೂಲೆಯಲ್ಲೋ ಈ ಮೂಲೆಯಲ್ಲೋ ಎಲ್ಲೋ ಒಂದು ಕಡೆ ಬಿಸಾಕ್ಬಿಡ್ತೀವಿ. ಆದರೆ ಇಂಥ ತಪ್ಪನ್ನ ನಮ್ಮ ಹೆಣ್ಮಕ್ಳು ಮಾಡ್ದೇ ಈ ಪೊರಕೆ ಬಗ್ಗೆ ನಾವು ತಿಳ್ಕೊಂಡು ಅದನ್ನು ಯಾವ್ಯಾವ ಜಾಗದಲ್ಲಿ ಎತ್ತಿಟ್ಕೊಳ್ಳೋದ್ರಿಂದ ಯಾವ್ಯಾವ ರೀತಿಯಾದಂತಹ ಒಂದು ಪರಿಣಾಮ, ಕೆಟ್ಟ ಪರಿಣಾಮ ಬೀರುತ್ತೆ, ಮತ್ತು ಯಾವ್ಯಾವ ರೀತಿಯಿಂದನೂ ಸಹ ನಮಗೆ ತುಂಬಾ ಒಳ್ಳೆಯದಾಗುತ್ತೆ. ಅಂದರೆ ಯಾವ ದಿಕ್ಕಿನಲ್ಲಿ ಇಡೋದ್ರಿಂದ ನಮಗೆ ಸಮಸ್ಯೆಗಳೆಲ್ಲ ಕಳೆದು ನಮಗೆ ಎಲ್ಲದರಲ್ಲೂ ಒಳ್ಳೆಯದಾಗುತ್ತೆ ಅಂತ ಈ ವಿಡಿಯೋದಲ್ಲಿ ನನಗೆ ತಿಳಿಸ್ಕೊಡ್ತೀನಿ ತಿಳಿಸ್ಕೊಟ್ಟಿದ್ದೀನಲ್ವಾ ಫ್ರೆಂಡ್ಸ್. ಮತ್ತು ಇನ್ನೊಂದು ತುಂಬ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥ ವಿಷಯನ ಹೇಳ್ತಾ ಇದ್ದೀನಿ ಕೇಳಿ. ಆದಷ್ಟು ನಾವು ಸಂಜೆ ಟೈಮಲ್ಲಿ ಪೊರಕೆಯಿಂದ ನಾವು ಕಸ ಗುಡಿಸಿದ್ರೆ ಆ ಒಂದು ಕಸನೂ ಸಹ ನೀವು ಹೊರಗಡೆ ತಗೊಂಡೋಗಿ ಹಾಕ್ಬಾರ್ದು. ಯಾಕೆ ಅಂತಂದರೆ ಅಲ್ಲಿ ನೀವು ಕಸನ ತೊಗೊಂಡೋಗಿ ನೀವು ಹೊರಗಡೆ ಹಾಕಬಾರ್ದು. ಹಾಕಿದ್ರೆ ಮಾತೆ ಮಹಾಲಕ್ಷ್ಮಿಗೆ ಕೋಪ ಬಂದು ನಿಮ್ಮ ಮನೆಯಲ್ಲಿರುವಂತಹ ಮಾತೆ ಮಹಾಲಕ್ಷ್ಮಿ ಮನೆ ಬಿಟ್ಟು ಹೋಗುವಂತಹ ಚಾನ್ಸಸ್ ಹೆಚ್ಚಾಗಿರುತ್ತೆ ಅಂತಲೇ ಹೇಳ್ಬೋದು. ಹಾಗಾದರೆ ಕಸನ ನಾವು ಎಲ್ಲಿ ಹಾಕಬೇಕು ಅಂತ ನೀವು ಕೇಳೋದಾದರೆ, ಒಂದು ಕವರ್ನಲ್ಲಿ ಹಾಕಿ ನೀವು ಅದನ್ನು ನಿಮ್ಮ ಬಾಗಿಲ ಹತ್ರನೇ ಇಟ್ಕೊಂಡಿರಿ. ಬೆಳಿಗ್ಗೆ ಆದ ಮೇಲೆ ಅದನ್ನ ಹೊರಗಡೆಗೆ ನೀವು ಎತ್ತಿ ಹಾಕೋದ್ರಿಂದನೂ ಸಹ ನಿಮ್ಮ ಮನೆಯಲ್ಲಿರುವಂತಹ ಒಂದು ನೆಗೆಟಿವ್ ಅಂಶ ಹೋಗಿ ಒಂದು ಪಾಸಿಟಿವ್ ಎನರ್ಜಿ ಬರುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಹೌದು ಫ್ರೆಂಡ್ಸ್, ಈಗ ನಮ್ಮ ಹೆಣ್ಮಕ್ಳು ಕೆಲವರಿಗೆ ಗೊತ್ತಿರಲ್ಲ, ಗೊತ್ತಿಲ್ಲದೇ ಮಾಡಿರುವಂತಹ ತಪ್ಪನ್ನ ಯಾವತ್ತೂ ತಪ್ಪು ಅಂತ ಅನ್ನೋಕ್ಕಾಗಲ್ಲ. ಗೊತ್ತಿದ್ದು ಗೊತ್ತಿದ್ದು ಮಾಡಿರೋ ತಪ್ಪನ್ನ ತಪ್ಪು ಅಂತ ಹೇಳ್ಬೋದಲ್ವಾ? ಈಗ ನಮ್ಮ ಹೆಣ್ಮಕ್ಳು ಗೊತ್ತಿಲ್ಲದೇ ಮಾಡಿರ್ತಾರೆ ಅಲ್ವಾ, ಅದನ್ನ ನಾವು ತಪ್ಪು ಅಂತ ಯಾವತ್ತೂ ಅನ್ನಬಾರ್ದು. ಹೌದು ಫ್ರೆಂಡ್ಸ್, ಆದರೆ ಪ್ರತಿಯೊಂದಕ್ಕೂ ಕ್ಷಮೆ ಅಂತ ಅನ್ನೋದು ಇದ್ದೇ ಇರುತ್ತೆ. ಆದರೆ ಒಂದು ಸಲ ಕ್ಷಮಿಸ್ಬೋದು, ಎರಡು ಸಲ ಕ್ಷಮಿಸ್ಬೋದು, ಅದೇ ಮೂರನೇ ಸಲ ತಪ್ಪು ಮಾಡಿದ್ರೆ ಯಾರು ಕ್ಷಮಿಸಲ್ಲ ಅಲ್ವಾ? ಹೌದು ಫ್ರೆಂಡ್ಸ್, ಅದೇ ರೀತಿ ಆದಷ್ಟು ನಮ್ಮ ಹೆಣ್ಮಕ್ಳು ಇಂಥ ಸಣ್ಣ ಪುಟ್ಟ ವಿಷಯಗಳ ಬಗ್ಗೆ ತಿಳ್ಕೊಂಡು ನಿಮ್ಮ ಮನೆಯಲ್ಲಿ ಕೆಲವೊಂದು ಬದಲಾವಣೆಗಳನ್ನ ನೀವು ಮಾಡಿಕೊಂಡು ಪೊರಕೆಯನ್ನು ಆದಷ್ಟು ನೀವು ನೈಋತ್ಯ ದಿಕ್ಕಿನಲ್ಲೇ ಇಟ್ಕೊಂಡು ನೀವು ನೈಋತ್ಯ ದಿಕ್ಕಿನಲ್ಲಿ ನೀವು ಹೀಗೆ ಉದ್ದುದ್ದವಾಗಿ ದಯವಿಟ್ಟು ನಿಲ್ಸಕ್ಕೆ ಹೋಗಬೇಡಿ. ಆದಷ್ಟು ನೀವು ನೆಲದ ಮೇಲೆ ಇಡುವ ರೀತಿಯಲ್ಲೇ ಇಡಿ. ನೋಡಿ ಫ್ರೆಂಡ್ಸ್, ಈ ರೀತಿ ನಮ್ಮ ಹೆಣ್ಮಕ್ಳು ಮಾಡ್ಕೊಂಡು ಬರೋದ್ರಿಂದ ಮಾತೆ ಮಹಾಲಕ್ಷ್ಮಿ ನಮ್ಮ ಮನೇನ ಬಿಟ್ಟು ಹೋಗ್ದೇ ನಮ್ಮ ಮನೆಯಲ್ಲೇ ನಿಲ್ಲಿಸೋದಕ್ಕೆ ಇದು ತುಂಬ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ವಿಡಿಯೋ ಅಂತಲೇ ನಾವು ಹೇಳ್ಬೋದು. ನೋಡಿದ್ರ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟವಾಗಿರುತ್ತೆ. ಇದು ತುಂಬ ತುಂಬ ಯೂಸ್ಫುಲ್ ಆದಂತಹ ವಿಡಿಯೋ ಅಂತಲೇ ನಾವು ಹೇಳ್ಬೋದು. ಏಕೆಂತಂದರೆ ಕೆಲವೊಂದು ದಿಕ್ಕುಗಳಲ್ಲಿ ಯಾವ್ಯಾವ ದಿಕ್ಕಲ್ಲಿ ನಾವು ಏನೇನು ಮಾ ಇಡಬೇಕು, ಯಾವ್ಯಾವ ದಿಕ್ಕಿನಲ್ಲಿ ನಾವು ಏನು ಏನೇನು ಇಡಬಾರ್ದು ಅಂತ ಅನ್ನೋದು ಕೆಲವರಿಗೆ ಗೊತ್ತಿರಲ್ಲ ಅಲ್ವಾ? ಹೌದು, ಹಾಗಾಗಿ ನಮ್ಮ ಹೆಣ್ಮಕ್ಳು ಇದ್ರ ಬಗ್ಗೆ ತಿಳ್ಕೊಂಡು ಸ್ವಲ್ಪ ಮಾಡ್ಕೊಳ್ಳೋದ್ರಿಂದ ಮಾತೆ ಮಹಾಲಕ್ಷ್ಮಿ ನಮ್ಮ ಮನೆಯಲ್ಲಿ ನೆಲೆಸ್ತಾರೆ ಅಂತ ನಾವು ಹೇಳ್ಬೋದು. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ, ನಿಮ್ಮೆಲ್ಲರಿಗೂ ಯೂಸ್ಫುಲ್ ಆದಂತಹ ವಿಡಿಯೋ ಅಂತ ನಾನು ಅಂದ್ಕೊಂಡಿದ್ದೀನಿ. ಆದಷ್ಟು ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಮತ್ತು ಇದೇ ಫಸ್ಟ್ ಟೈಮ್ ನಾವು ನಿಮ್ಮ ವಿಡಿಯೋ ನೋಡ್ತಾ ಇದ್ದೀವಿ ಅಂತ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ, ಮತ್ತು ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸು ಎಲ್ಲರಿಗೂ ಸಹ ಶೇರ್ ಮಾಡಿ. ಯಾಕೆಂದರೆ ನಾವು ಒಬ್ಬರೇ ಜೀವನದಲ್ಲಿ ಚೆನ್ನಾಗಿದ್ದರೆ ಆಗಲ್ಲ. ನಾನು ಪ್ರತಿಯೊಂದು ವೀಡಿಯೋದಲ್ಲೂ ನಾನು ಅದೇ ರೀತಿ ಹೇಳ್ತಾ ಇರ್ತೀನಿ, ನಾವು ಒಬ್ಬರೇ ಲೈಫಲ್ಲಿ ಚೆನ್ನಾಗಿದ್ದರೆ ಆಗಲ್ಲ ಫ್ರೆಂಡ್ಸ್. ಪ್ರತಿಯೊಬ್ಬರು ಚೆನ್ನಾಗಿರಲಿ, ಪ್ರತಿಯೊಬ್ಬರಿಗೂ ಒಳ್ಳೇದಾಗಲಿ ಅಲ್ವಾ? ಹೌದು ಫ್ರೆಂಡ್ಸ್, ಇದನ್ನ ಪ್ರತಿಯೊಬ್ಬರು ಯೂಸ್ ಮಾಡಿಕೊಂಡು ನಿಮ್ಮ ಮನೆಯಲ್ಲಿ ಈ ಬದಲಾವಣೆಗಳನ್ನ ಮಾಡಿಕೊಂಡು ಲೈಫಲ್ಲಿ ನೀವು ಚೆನ್ನಾಗಿರಿ, ನಾವು ಚೆನ್ನಾಗಿರೋಣ ಅಂತ ಹೇಳ್ತಾ ನನ್ನ ಈ ಒಂದು ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ಹೊಸದಾದಂತಹ ಯೂಸ್ಫುಲ್ ಆಗಿರುವಂತಹ ನಿಮ್ಗೆ ಇಷ್ಟ ಆಗಿರುವಂಥ ಟಿಪ್ಸ್ನೊಂದಿಗೆ ನಾನು ಮತ್ತೆ ಬರ್ತೀನಿ. ಅಲ್ಲಿ ತನಕ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.